ಬೇಕಾ ಬೇಡವಾ? ಕಂಡ ಕೂಷ್ಮಾಂಡ ಕುಕ್ಕುಟಾಂಡವೇ ದ್ರವ್ಯಗಳು ಅಂತ ಹೇಳಿದ್ರಲ್ಲ, ಕಂಡ ಅಂತ ಹೇಳಿದ್ರೆ
ಕುಂಬಳಕಾಯಿ.
ಹಾ, ಕೂಷ್ಮಾಂಡ ಅಂದ್ರೆ ಕುಂಬಳಕಾಯಿ.
ಕಂಡದ ತುಂಡು ಮಾಡಿದ ಕುಂಬಳಕಾಯಿ.
ತುಂಡು ಮಾಡಿದ ಕೂಷ್ಮಾಂಡ.
ಕಂಡ ಕೂಷ್ಮಾಂಡ. ಕುಕ್ಕುಟ ಅಂಡ.
ಕುಕ್ಕುಟಾಂಡ ಅಂದ್ರೆ
ಕೋಳಿ ಮೊಟ್ಟೆ.
ಕೋಳಿ.
ಹಾ, ಬಾಯ್ ಬಾಯ್.
ಓಹೋ,
ಹಾ, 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 ಹಾ.
ಕೋಳಿ ಮೊಟ್ಟೆ.
ಇವರಿಗೆ ಬೇರೆ ಯಾವುದೂ ಆಗುದಿಲ್ಲ, ಮೊಟ್ಟೆ ಅಡ್ಡಿಲ್ಲ.
ಹಾಗಲ್ಲ.
ಅದು ಈಗ ಮಾಡಿ ಈ ಮಾಡಿ ಕೊಟ್ರೆ ಮೊಟ್ಟೆ ಹೋದೆ.
ಎಲ್ಲೋ ಆರೋಗ್ಯ ಶಾಸ್ತ್ರದಲ್ಲಿ ಕೇಳಿದ್ದೆ.
ಅದು ಒಳ್ಳೇದು ಜೀವಿಗೆ ಒಳ್ಳೇದು ಮೊಟ್ಟೆ.
ಅಲ್ವಾ? ಅದಕ್ಕೆ
ನಿನಗೂ ನಿಮ್ಮ ನಾಯಿಗೂ ಎರಡಕ್ಕೂ ಒಳ್ಳೇದು. ರಾಣಿ ಅಂದ್ರೆ ಅದೆಲ್ಲ ಒಳ್ಳೇದು ಜೀವಕ್ಕೆ.
ಕುಂಡ ಕೂಷ್ಮಾಂಡ ಕುಕ್ಕುಟಾಂಡವೇ ದ್ರವ್ಯ.
ದ್ರವ್ಯ.
ಮತ್ತೆಂತದ್ದು?
ಹಂದಿ ಸರಮೆಗಳ ನೈ.
ಹಂದಿ ಸರಮೆಗಳ ನೈ ಅಂತ ಹೇಳಿ ಹಂದಿ ಗೊತ್ತಾಯ್ತು ಸ್ವಾಮಿ.
ಇದಕ್ಕೆ ಹಂದಿಯವರಿಯಲ್ಲಿ ನೀ ಹಂದಿ ಕಾಡಲ್ಲಿ ಹಂದಿ ನೋಡಿದಲ್ಲ?
ಹಂದಿ ಗೊತ್ತಾಯ್ತು. ಕಾಡಲ್ಲಿ ಹಂದಿ ನೋಡಿದ್ದೆ.
ನೀ ಕಾಡಲ್ಲಿ ಹಂದಿ ನೋಡು, ಊರಲ್ಲಿ ಹಂದಿ ನೋಡು.
ಸ್ವಾಮಿ ಇನ್ನೊಮ್ಮೆ ಹೇಳಿ.
ನೀನು ಕಾಡಲ್ಲಿ ಹಂದಿ ನೋಡಿದಲ್ಲೇ?
ಹೌದು.
ನೀ ಕಾಡಲ್ಲಿ ಹಂದಿ ನೋಡು, ಊರಲ್ಲಿ ಬೇಕಾದ್ರೆ ಹಂದಿ ನೋಡು.
ಸ್ವಾಮಿ, ಕಾಡಲ್ಲಿ ಹಂದಿಗೂ
ಅಲ್ಲ, ಸ್ವಲ್ಪ ವ್ಯತ್ಯಾಸ ಆಗಬಹುದು.
ಊರಲ್ಲಿ ಹಂದಿಗೂ ಏನು ವ್ಯತ್ಯಾಸ ಸ್ವಾಮಿ?
ಕಾಡಂದಿ ಬೇರೆ, ಊರಂದಿ ಬೇರೆ.
ಹಾ, ಹಾ, ಹಾ.
ಅದು ಓಡ್ತದೆ, ಮನುಷ್ಯ ಕಂಡು ಓಡುದಿಲ್ಲ ಇದು.
ಸರಿ ಸರಿ.
ಹಾಗೆ ಹಂದಿ ಶರಮೆಗಳ ನೈ.
ಹಂದಿ. ಸರಮೆ ಅಂತ ಹೇಳಿದ್ರೆ?
ಸಾರನಾಯಿ ಅಂದ್ರೆ ಗಂಡು ನಾಯಿ.
ಗಂಡು ನಾಯಿ.
ಸರಮೆ ಅಂದ್ರೆ?
ಸರಮೆ ಅಂದ್ರೆ ನೈ ಅಂದ್ರೆ?
ನಿಮ್ಮ ಬಗ್ಗಿ ನಾಯಿ. ಬಗ್ಗಿ ನಾಯಿ ತುಪ್ಪ.
ಬಗ್ಗೆ ನಾಯಿಯಲ್ಲಿ ತುಪ್ಪವಾ?
ಮತ್ತೆ ಗಂಡು ನಾಯಿ ತುಪ್ಪ ಅಂತ ಹೇಳ್ತಾರೆ ನಿನಗೆ. ಬಗ್ಗಿ ನಾಯಿ ತುಪ್ಪ.
ತುಪ್ಪ ತುಪ್ಪ.
ಇದನ್ನೆಲ್ಲ ಹಾಕಿ ನಾವು ಹೋಮ ಮಾಡುವುದು.
ಹಾಕಿ. ಹೋಮ ಹೋಮ.
ಆ ಹೋಮ ಮಾಡಿದ ಮೇಲೆ ಪ್ರಧಾನ ದೇವತೆ ಕುಟ್ಟಿಚಾತನ ಬರ್ತಾನೆ. 18 ಮೋಹಿನಿ ದೇವ, 28 ಪ್ರೇತಾತ್ಮ, ಆ 19 ದೇವತೆಗಳು ಎಲ್ಲ ವಶೀಕರಣ ಮಾಡಿಕೊಳ್ಳುವುದು ನಾವು.
ದೇವತೆ.
ಅದರಿಂದ ವಶೀಕರಣ ನವೀಕರಣ ಈಗೆಲ್ಲ ಮಾಡ್ತಾ ಹೋಗುವುದು.
ಸರಿ.
ಮಾಟ ಮಂತ್ರ ತಂತ್ರ ಕುತಂತ್ರ ವಾಮಾಚಾರ ಕೃತ್ಯಮ ದಿಗ್ಬಂಧನ ವಶೀಕರಣ ಎಲ್ಲವೂ ಅದರ ಸಿದ್ಧಿ ಆಗ್ತದೆ.
ಹೌದಾ?
ಆಗುದು ಯಾವಾಗ? ನಮ್ಮ ಪ್ರಧಾನ ದೇವತೆ ಕುಟ್ಟಿಚಾತನ ಉಂಟಲ್ಲೇ, ಅದು ಬರಬೇಕು.
ನಿಮ್ಮ ಬಗ್ಗೆ ವಿಶ್ವಾಸ ಉಂಟು ಸ್ವಾಮಿ. ಹಾಗಾದ್ರೆ ಬಂದ ನಾವ್ಯಾರು ಅಂತ ನಿಮ್ಗೆ ಅರ್ಥ ಆಗ್ಲಿಲ್ಲ.
ಇದಕ್ಕೆ ಯಾರೇ?
ನಾನು ತೌಳವ ನಾಡಿನ ದೊರೆ.
ತಾವಳು ತಿನ್ಲಿಕ್ಕೆ ಬಂದವನ?
ಇಲ್ಲ, ಉಮ್ಮಿ ತಿನ್ಲಿಕ್ಕೆ ಬಂದದ್ದು.
ನೀ ಹೇಳಿದಲ್ಲೇ ಆ ತಾವಳು ನಾನು ದೊರೆ.
ತೌಳವ ನಾಡು. ತುಳುನಾಡು.
ಅಲ್ಲಿ ರಾಜಾವು.
ರಾಜಾವು. ಅಪರಾಜಿತ ರಾಜ ಅಪರಾಜಿತ ಎನ್ನುವುದಾಗಿ ನನ್ನ ಪೇರು ಹೆಸರು.
ಆ ಅಪರಂಜಲ್ಲಿ.
ಅಪರಂಜಿ ಅಲ್ಲ, ಮತ್ತೊಂದಲ್ಲ. ಅಪರಾಜಿತ. ಅವನು
ಅವ ಯಾರ?
ಗಂಧರ್ವಗಿರಿಯ ದೊರೆ.
ಓ, ಗಂಧ ಮಾರಲಿಕ್ಕೆ ಬಂದವನ?
ಹೌದು.
ನಮ್ಮ ಕೇರಳದಲ್ಲಿ ಗಂಧಕ್ಕೊಳ್ಳೆ ಬೆಲೆ ಉಂಟು.
ಅಲ್ಲ, ಬೆಲೆ ಉಂಟಾ?
ಅಲ್ಲಲ್ಲ, ಅವ ಮಾರ್ಲಿಕ್ಕೆ ಬಂದ್ರೆ ನೀವು ತಕೊಳ್ಳಿಕ್ ಸಿದ್ಧರಿದ್ದೀರಾ?
ನಾವು ತಗೊಳ್ತೇವೆ, ನೀವೇ ಕೊಡಬೇಕು ಮಾತ್ರ.
ಅಲ್ಲ, ನಮ್ಮಲ್ಲಿದ್ದದ್ದೆಲ್ಲ ಹೋದದ್ದು ಹೇಗೆ?
ನಾವು ತಗೊಂಡು ಹೋಗ್ತೇವೆ.
ತಕೊಂಡದ್ದವ ಕೊಟ್ಟದ್ ನೀವೇ ಅಲ್ವಾ? ಕೊಡ್ದು ಕೊಡ್ದು
ಕೊಟ್ಟದ್ದೀವಿ. ಹಾಗೆ ಅದೆಲ್ಲ ಅದು
ರಾಜರಾಜೇಂದ್ರ.
ಗಂಧ ಮಾರ್ವಮ ಅಲ್ಲ, ಗಂಧರ್ವಗಿರಿ.
ಅಲ್ಲಿಯ ರಾಜಾವು.
ರಾಜಾವು.
ಗಂಧರ್ವಗಿರಿ ರಾಜಾವು. ಅದೆಲ್ಲ ಇದಕ್ಕೆ ಎಂದ ಬಂದಂತ?
ನಮಗೆ ಸಮಸ್ಯೆ ಪರಿಹಾರಕ್ಕಾಗಿ ಬಂದಿದ್ದೇವೆ.
ಇದಕ್ಕೆ ಸಮಸ್ಯೆಯಿಂದ ಎಂದ ಸಮಸ್ಯೆ?
ಸಮಸ್ಯೆ ಏನು ಅಂತ ನಾನು ಹೇಳುವುದಲ್ಲ, ನಿಮ್ಮ ಯೋಗ್ಯತೆಯಿಂದ ನೀವೇ ತಿಳಿದುಕೊಳ್ಳತಕ್ಕದ್ದು.
ನಾ ಅರ್ಥ ಮಾಡಿಕೊಳ್ತೇನೆ.
ಓಂ ರಾಮ್ ನಿಕ್ಕೆ ಎಂದ ಸಮೋಸ ಇಲ್ಲ.
ಮತ್ತೆ ಯಾವ್ದುಂಟು ಸ್ವಾಮಿ?
ನಿಕ್ಕೆ ಎಂದ ಸಮೋಸ ಇಲ್ಲ.
ನನಗೇನು ಸಮಸ್ಯೆ ಇಲ್ಲ.
ನೀ ಸಮಸ್ಯೆ ಮಾಡಿಕೊಳ್ಳುವುದು ಇಲ್ಲ.
ಆ
ಬಹಳ ಬುದ್ಧಿವಂತನಿ.
ಆಯ್ತು ಸ್ವಾಮಿ, ನಿಮ್ಮ ಆಶೀರ್ವಾದದಿಂದ ಮುಂದೂ ಸಮಸ್ಯೆ ಬಾರದೇ ಇದ್ರೆ ಸಾಕು.
ಅದಾಗಲಿ ಮಾಡಿಕೊಳ್ಳುವುದಿಲ್ಲ, ಬಹಳ ಬುದ್ಧಿವಂತನಿ.
ಆಯ್ತು ಸ್ವಾಮಿ. ಹಾಗಾದ್ರೆ ಸಮಸ್ಯೆ ಬೇಡ ಬೇಡ ಸ್ವಾಮಿ.
ಮತ್ತೆ ಮುಂದೆ ಹೇಳೋದು ಬೇಡಲ್ಲ. ಓಂ ರಾಮ್.
ಅದು ಎಂತ ಬೂದಿ ಪುಣ್ಯಾತ್ಮರೇ!
ನಿಕ್ಕೆ ಸಮಸ್ಯೆ ಉಂಟು, ನಿಕ್ಕೆ ಸಮಸ್ಯೆ ಉಂಟು.
ಹೇಳಿಲ್ವ ನಾನು?
ನನಗೆ ಸಮಸ್ಯೆ ಇದ್ದೇ ಅಲ್ವಾ ಬಂದಿದ್ ನಾನು?
ಒಂದು ಹೆಣ್ಣನ್ನು ಚುಟ್ಟು ಕೊಂದಿತ್ತಲ್ಲ.
ಹೌದು ಸ್ವಾಮಿ.
ಆ ಹೆಣ್ಣಿನ ಪ್ರೇತಿಯನ್ನು ಕಾಡ್ತಾ ಉಂಟಲ್ಲ.
ನನ್ನನ್ನು ಕಾಡ್ತಾ ಉಂಟು.
ಅದಕ್ಕೆ ನಾನು ಅದೇನು?
ಪರಿಹಾರ ಕೊಡಬೇಕು.
ಭೂಪ ಬಿಡು ಚಿಂತೆಗಳ, ಭೂಪ ಬಿಡು ಬಿಡು ಬಿಡು. ಭೂಪ ಬಿಡು ಚಿಂತೆಗಳ, ಈ ಕ್ಷಣ ಪ್ರೇತವರ ಉಚ್ಚಾಟಿಸುವೆನು. ಈ ಕ್ಷಣದಿಂದ ಘಾತಿಸುವೆನು.
ಅರೇ ಮಹಾರಾಜ, ನಿಕ್ಕೆ ಬೆದರಿ ಬೇಡ.
ಹೆದರಿ ಬೇಡ.
ನಿಕ್ಕೆ ಬೆದರಿ ಬೇಡ.
ಹೆದರುವುದು ಬೇಡ.
ನಾ ಇಲ್ಲ.
ಉಂಟಾ? ಎಷ್ಟುಂಟು ಸ್ವಾಮಿ?
ನಾ ನಾ.
ನಾಯಿ?
ನೀವು.
ನೀವು.
ನಾ ಇಲ್ಲ. ಅಲ್ಲಿವರೆಗೆ ಬಂದು ಆ ಹೆಣ್ಣು ಪ್ರೇತ ಅಂತಲ್ಲ.
ಅಲ್ಲ, ನಮ್ಗೆ ಇಲ್ಲೇ ಪರಿಹಾರ ಮಾಡಿ ಒಂದು ತಾಯ್ತ ಕೊಟ್ಟರು ತೊಂದರೆ ಇಲ್ಲ ಸ್ವಾಮಿ.
ನಾನು ಉಚ್ಚಾಟನೆ ಮಾಡ್ತೇನೆ. ಅದಾಗುದಿಲ್ಲ.
ಯಾಕೆ?
ಅದನ್ನು ಉಚ್ಚಾಟನೆ ಮಾಡಬೇಕು. ಅದಕ್ಕೆ ಹೋಮ ಆಗ್ಬೇಕು.
ಹೋಮ.
ಹೋಮಕ್ಕೆ ಬಹಳ ಸಲಕರಣೆ ಎಲ್ಲ ಬೇಕು.
ಹಾಗಾದ್ರೆ ಹೆಣ್ಣಿನ ಸುಟ್ಟ ಸ್ಥಳಕ್ಕೆ ಬರಬೇಕು.
ಅಲ್ಲಿಗೆ ಹೋಗಬೇಕು.
ಆಯ್ತು ಸ್ವಾಮಿ.
ಹೌದಾ? ಹಾಗಂತ ಅಲ್ಲಿ ಹೋಮ ಮಾಡ್ಬೇಕು.
ಏನು ವ್ಯವಸ್ಥೆ ಆಗ್ಬೇಕು?
ಹೋಮಕ್ಕೆ ಬಹಳ ತಯಾರಿ ಬೇಕು. 18 ಕುಂಬಳಕಾಯಿ.
18 ಕುಂಬಳಕಾಯ.
27 ತೆಂಗಿನಕಾಯಿ.
27 ತೆಂಗಿನಕಾಯಿ.
28.
28.
ಹಾ, 28 ತೆಂಗಿನಕಾಯಿ. ಆಮೇಲೆ 150 ಮೋಕರ ಕಪ್ಪೆ.
150?
ಮೋಕರ ಕಪ್ಪೆ.
ಯಾವ್ದಾ?
ಮೋಕರ.
ಏ, ಕಪ್ಪೆ ಕಪ್ಪೆ.
ಹಾ, ಮೋಕರ ಕಪ್ಪೆ.
ಅಂದ್ರೆ ದೊಡ್ಡ ಜಾತಿಯ ಕಪ್ಪೆ. ಸರಿ.
ಆಮೇಲೆ 75 ಮರಿ ಕಪ್ಪೆ.
ಸಣ್ಣದು.
ಆಮೇಲೆ 775 ಐಸರಾವ್, ಕ್ಯಾರೆ ಕ್ಯಾರೆ ಹಾವು.
ಕ್ಯಾರೆ ಹಾವು, ಹಾ.
2 ಕಾಳಿಂಗ ಸರ್ಪ.
2 ಕಾಳಿಂಗ ಸರ್ಪ.
777.
777.
ದೊಡ್ಡ ಜಾತಿಯ ಸೊಳ್ಳೆ.
ದೊಡ್ಡ ಜಾತಿಯ ಸೊಳ್ಳೆ.
ಆ ಸೊಳ್ಳೆ ಹಿಡಿಯುವಾಗ ಸೊಳ್ಳೆ ಕಾಲು ಮುರಿಬಾರ್ದು.
ಸ್ವಾಮಿ,
ನಿಮ್ಮ ಕೋಳಿ ಹಿಡಿಯುವುದು, ನರಿ ಹಿಡಿಯುವುದು, ಹಾವು ಹಿಡಿಯುವುದು, ಸೊಳ್ಳೆ ಹಿಡಿಯುವುದು, ಇದೇನುಂಟು ನೀವೇ ಹಿಡ್ಕೊಂಡು ಬನ್ನಿ.
ಒಂದು ಕೆಲಸ ಮಾಡಿ, ಸೊಳ್ಳೆ ಇರುವ ಸ್ಥಳ ತೋರಿಸ್ತೇನೆ. ಅದು ಕಾಲು ಮುರಿದ ಹೋದಾಗ ಹಿಡಿಯುವ ಹೊಣೆಗಾರಿಕೆ ನಿಮ್ಮದು.
ನೋಡುವ. ಆಮೇಲೆ ಎರಡು ಗರ್ಭಿಣಿ ಬೊಗ್ಗಿ ನಾಯಿ.
ಗರ್ಭಿಣಿ ಬೊಕ್ಕಿ ಯಾಕೆ ಸ್ವಾಮಿ?
ಅದು ಬೇಕು.
ಯಾಕೆ?
ನಾಯಿ ನಾಯಿ.
ಹಾ ಹಾ ಹಾ.
ಆಮೇಲೆ ಆ ಕಾಲ್ಗೆ ಸರ್ಪ ಹೇಳಿತಲ್ಲ, ಎರಡು ಕೂರ್ಮ ಎರಡು ಮಸಾಲೆ, ಎರಡು ಕೂರ್ಮ ಎರಡು ಮಸಾಲೆ ಪ್ರವೀಣ.
ಅದು ಎಂತದ್ದು ಸ್ವಾಮಿ? ಎರಡು ಕೂರ್ಮ ಎರಡು ಮೊಸಳೆ?
ಎರಡು ಕೂರ್ಮ ಎರಡು ಮಸಾಲೆ.
ಅರ್ಥ ಆಗುವಾಗ ಹೇಳಿ.
ಎರಡು ಕೂಮ ಕೂಮ.
ಎರಡು ಕೂರ್ಮ.
ಕೂರ್ಮ.
ಎರಡು ಮಸಾಲೆ.
ಮೊಸಳೆ. ನಾವು ಬೇರೆ ತಿಳ್ಕೊಂಡದ್ದು.
ನಾವು ಒಟ್ಟಿ ಸೇರಿಸಿ ಹೇಳುವಾಗ
ಎರಡು ಕೂರ್ಮ ಎರಡು ಮೊಸಳೆ, ಅದು ಎರಡು ಒಟ್ಟಿಗೆ ಸೇರಿಸಿ ಹೇಳುವುದು ಹೇಗೆ?
ನೀನು ಮಳೆಗಾಲದಲ್ಲಿ ಹೇಳ್ತೀಯಲ್ಲ, ಎರಡು ಕೂರ್ಮ ಎರಡು ಮಸಾಲೆ.
ಇಷ್ಟು ವ್ಯವಸ್ಥೆ ಮಾಡಿದ್ರೆ
ಅಲ್ಲೆಲ್ಲ ಸರಿ ಆಗ್ತದೆ.
ಹಾಗಿದ್ರೆ ಬನ್ನಿ ಹಾಗಿದ್ರೆ.
ಅಲ್ಲಿಗೆ ಹೋಗ್ಬೇಕು ನಾವು. ಹೋಗುವ ಹೋಗುವ. ಎಂತ ಕೊಟ್ಟಿಗೆ, ಎಂತ ಕೊಟ್ಟಿಗೆ!
ಕೊಟ್ಟಿಗೆ ನಿಮ್ಮದು.
ಅದಲ್ಲ, ಇದು ಅರಮನೆ, ಅರಮನೆ.
ಕೊಟ್ಟಾವು.
ಆ ಕೊಟ್ಟಾರಮ್ಮು.
ಹಾ, ಕೊಟ್ಟಾರ.
ನಾ ರಮ್ಮ ಬಿಟ್ಟಿದ್ದಲ್ಲ.
ನೀವು ಯಾಕೆ ಬಿಟ್ಟದ್ದು ಸ್ವಾಮಿ?
50 ಇಲ್ಲ, ಅದಕ್ಕೆ ಬಿಟ್ಟಿದ್ದು. ಅದಲ್ಲ, ಅದು ಬಿಟ್ಟ ಕಾರಣ ಕೊಟ್ಟ ಕೊಟ್ಟಿಗೆ ಆಯ್ತದು. ಅದಿರಲಿ, ಹೆಣ್ಣು ಸುಟ್ಟ ಸ್ಥಳ ಯಾವುದು?
ಹೆಣ್ಣು ಸುಟ್ಟ ಸ್ಥಳ ಎಲ್ಲಿ ಎನ್ನುವುದು ನಾವು ಹೇಳುವುದಲ್ಲ, ನೀವೇ ನಿಮ್ಮ ಯೋಗ್ಯತೆಯಿಂದ ತಿಳಿದುಕೊಳ್ಳಬೇಕು.
ಅಷ್ಟು ಸುಲಭ ಅಲ್ಲ. ಒಂದು ಕೆಲಸ ಮಾಡ್ತೇನೆ, ನಾವು ಪ್ರಧಾನ ದೇವತೆ ಕುಟ್ಟಿಚಾತನ ಉಂಡಲ್ಲೇ, ಅದನ್ನು ಬರೆಸಿಕೊಳ್ತೇನೆ ನಾನೀಗ.
ಆ ಕುಟ್ಟಿಯನ್ನು ಒಂದು ಕೈ.
ಕುಟ್ಟಿ ಕರೀತೇನೆ. ಓಂ ರಾಮ್ ರೀ ಮರೆ ಕುಟ್ಟಿಚಾತ ಮುಡಿಸಿದ್ರೆ. ಇದು ನಮ್ಮ ಕುಟ್ಟಿಚಾತನ್ ನೋಡ್ಲಿಕ್ಕೆ ಬೊಂಬೆ ಉಂಡಲ್ಲ.
ಹೆಣ್ಣು ಮಕ್ಕಳು ಆಟ ಆಡೋ ಬೊಂಬೆ ಇದ್ದಾಗ ಉಂಟು.
ಅಲ್ಲ, ಇದು ಕುಟ್ಟಿಚಾತನ ನೋಡ.
ಕಣ್ಣೇನು ಸ್ವಾಮಿ, ಒಂದು ಕಣ್ಣು ಮಾತ್ರ ಸರಿ ಇದ್ದಾಗ ಉಂಟು.
ಹಾಗೆ ಒಂದು ಕೌಂಟ್ ದೊಡ್ಡ ಹೀಗೆ ಹೀಗೆ ಕಾಣುವುದು.
ಹೌದಾ? ಮಾತಾಡ್ತದ?
ಮಾತಾಡ್ತದೆ.
ಹೌದಾ?
ಅರೆ ಕುಟ್ಟಿಚಾತನ್, ನೀ ಮಿಂಡ್ರ.
ಏನ್ ಹೇಳ್ತದೆ?
ಪಪ್ಪ ಪಾಪ ಪಪ್ಪ ಪಾಪ, ಅದರ ಭಾಷೆ ನನಗೆ ಮಾತಾಡ್ತಾ ಆಗುದು. ಏ ಕುಟ್ಟಿಚಾತನ್, ಆ ಎಣ್ಣೆ ಸುಟ್ಟ ಸ್ಥಳ ಯಾವುದು ತೋರಿಸು.
ಅದೇನು ಆ ಕಡೆ ನೋಡ್ತಾ ಉಂಟು?
ಸರಿ ತೋರಿಸು.
ಇನ್ನೊಮ್ಮೆ ಇನ್ನೊಮ್ಮೆ ಕೇಳಿ.
ಸರಿ ತೋರಿಸು.
ಅಯ್ಯೋ, ನನ್ ತೋರಿಸ್ತದೆಲ್ಲ ಅದು.
ನೀ ಹಿಂದೆ ಬಾ. ಅವ ಮುಂದೆ ಹೋಗಿ ನಿಂತು ಎಲ್ಲಿ ತೋರಿಸ್ತದೆ, ಹಿಂದೆ ಬಾ.
ಸರಿ, ಅದೇ ಕುಟ್ಟಿಚಾತನ್ ತೋರಿಸು. ಸರಿ, ತೋರಿಸು.
ಆ ಕಡೆ ಸ್ವಾಮಿ.
ಆ ಕಡೆ ತೋರಿಸ್ತಾ ಉಂಟು.
ಇಲ್ಲೇ.
ಬಾರಲ ಬಾಬಾ ಬಾಬಾ ಪ್ರೇತಲೇ ಬಾಬಾ ಬಾಬಾ ಬಾ. ಬಾರಲ ಬಾಬಾ ಬಾಬಾ ಪ್ರೇತಲೇ ಸೇರಿಕೊ ಬಂಧನದಿ ಸೇರಿಕೊ ಬಂಧನದಿ ಗಾರುಗಿಡಿಸಿ ದೇವರೇನು ನನ್ನ ಆರಬಡಿಸುತ್ತಾನು ಬಾಬಾ.
ಏನಾಯ್ತು ಸ್ವಾಮಿ?
ಸ್ವಾಮಿ, ಸ್ವಾಮಿ.
ಆ ಹೆಣ್ಣು ಪ್ರೇತ ಬಹಳ ಜೋರುಂಟು ಮಾರಾಯ.
ಕೋಳಿ ಕೂರ್ತಾ ಇದ್ದೀರಲ್ಲ ಸ್ವಾಮಿ.
ಹಾಗೆ ಆಯ್ತು ಮಾರ್ರೆ.
ಯಾಕೆ, ಏನಾಯ್ತು?
ಆ ಹೆಣ್ಣು ಪತ್ತು ಬಹಳ ಜೋರು ಉಂಟು.
ಹೌದಾ?
ನನಗೆ ವಾಕಿಗೆ ಬಾಯಿ ಹಾಕಿದ್ದದು.
ನೀವು ಬಿಟ್ಟಿರಾ?
ಬಿಡ್ಲಿಲ್ಲ. ಕುಟ್ಟಿ ಚತನ್ ಕರೆಯಿತು, ಬಂದು ರಕ್ಷಣೆ ಮಾಡಿತ್ತು. ಆ ಹೆಣ್ಣು ಪ್ರೇತ ಈಗ ಈ ತಂಬಿಯೊಳಗೆ ಉಂಟು.
ಹೌದಾ?
ಹೇಗೆ? ಧೂಮಣ್ಣನ ರೂಪದಲ್ಲಿ.
ಧೂಮಣ್ಣ.
ಹೊಗೆ ಹೊಗೆ.
ಧೂಮದ ರೂಪ.
ಹೊಗೆ ರೂಪದಲ್ಲಿ.
ಆ ದಿಗ್ಬಂಧನ ಮಾಡಿದ್ದೇನೆ.
ಹೌದಾ?
ಆ ಬೇಕಾದ್ರೆ ಮಾತಾಡಿಸ್ತೇನೆ.
ಮಾತಾಡ್ಸಿ.
ಯಾರು ನೀವು?
ಹಾ.
ಮಾತಾಡ್ಸಿ, ಮಾತಾಡ್ಸಿ ಸ್ವಾಮಿ.
ಹೆಣ್ಣು ಪ್ರೇತವೇ, ನಿನ್ನ ಬಂಧಿಸಿದ್ದೇನೆ. ಏ ಮಂತ್ರವಾದಿ, ನಾನು ಬಿಡ್ಪುಜಿ.
ಏನ್ ಹೇಳ್ತಾ ಇದ್ದಾಳೆ?
ನನ್ನ ಬಿಡುವುದಿಲ್ಲ ಹೇಳ್ತಾ ಉಂಟು.
ನೀವೇನ್ ಹೇಳ್ತೀರಿ?
ಎರ್ನ ಅಮ್ಮೇರ್ ನಾನು ಬಿಡ್ಪುಜ್ಜಿ.
ಓಯ್ ಓಯ್, ಎಂತದ್ದು?
ಆ ಹೇಳಿದ್ದು.
ಆ ಅಪಾಯದಲ್ಲಿ ನೀವು ಅವಳಿಗಿಂತ ಅಪಾಯ ಅಂತ.
ಆ ಅಪಾಯ ನಾನು ಬಿಡುವುದಿಲ್ಲ.
ಸರಿ ಸರಿ.
ಆದ್ರೆ ದಿಗ್ಬಂಧನ ಮಾಡಬೇಕು ಅಂತ ಆದ್ರೆ ಅದಕ್ಕೆ ಮಂತ್ರ ಬೇಕು.
ಅವಳನ್ನ ಏನ್ ಮಾಡ್ಬೇಕು? ಮಂತ್ರವಾ?
ಹಾ.
ಹೇಳಿ ಹೇಳಿ, ಯಾವ ಮಂತ್ರ ಸ್ವಾಮಿ?
ಓಂ ಇವತ್ತು ಬೇಡ ಆಟ ಬಯಲಾಟ ಒಳ್ಳೆ ಜನ ಪ್ರವೀಣ್ ಬಾಳ ಒತ್ಕೊಂಡ ಆಚೆ ಒಬ್ಬ ಕೇಳ್ರಿ ಚಾಟ ಮಾಡುದಲ್ಲ ಅವ್ರ ಉಪಾಯ ಇಲ್ಲ. ಕಿರಾಣಿ ಪಕ್ಕ ಒಳ್ಳೆ ಇವತ್ತು ಬಂದ.
ಎಂತದ್ದೆ?
ಮಂತ್ರ.
ಮಂತ್ರ ಮಂತ್ರ.
ನೀನು ಮತ್ತೆ ತಪ್ಪಿಸಬೇಡ ನೀನು.
ಆಯ್ತು.
ಅದು ಮತ್ತೆ ಬರ್ತದೆ, ಬೇರೆ ಹೇಳ್ಬೇಕೀಗ.
ಆಯ್ತು ಆಯ್ತು ಆಯ್ತು.
ಬೇಡ ಜಾತ್ರೆ ಆಟ ಬಯಲಾಟ ಪ್ರವೀಣ್ ಬಾಳ ಒತ್ಕೊಂಡು ಕಿರಾಣಿ ಪಕ್ಕ ಇವತ್ತು ಬಂದು ಹೋಗುವಾಗ ನಾ ಇಲ್ಲಿ ಹೋಗುದಿಲ್ಲ ಹೇಳಿದ್ದ ಸುಳ್ಳು ಆಚೆಗೆ ಹೋದ್ರೆ ತಂಡಿ ಬಿಟ್ಟರೆ ಪಾಪ ಕಾಲು ನೋವು ನಿಂತ್ಕೊಂಡು ಮರುವಾಸಿ ಬರುವುದಿಲ್ಲ ಹೇಳ್ತಾರೆ, ಆಡ್ಬಿಡುದಿಲ್ಲ ಹೇಳ್ತಿದ್ರು.
ಸ್ವಾಮಿ, ಇಷ್ಟೊತ್ತರ ಹೇಳಿದ್ದೇನದು?
ಮಂತ್ರ.
ಏನ್ ಹೇಳಿದ್ರಿ ಅಂತ ನಮಗೆ ಗೊತ್ತಾಗಲ್ಲ.
ಅಲ್ಲ ಅಲ್ಲ, ಭಟ್ರು ಸುದ್ದಿ ಎಲ್ಲ ಬಂತಲ್ಲ ಅಲ್ಲಿ, ಮಂತ್ರದಲ್ಲಿ ಭಟ್.
ಹೌದು.
ಸ್ವಾಮಿ, ಅದು ಏನ್ ಹೇಳಿದ್ರಿ ಅಂತ ನಿಮಗಾದ್ರೂ ಗೊತ್ತಾಯ್ತಾ?
ಅದು ಪ್ರೇತಕ್ಕೆ ನನಗೆ ಮಾತ್ರ ಗೊತ್ತಾಗುದು.
ಆದ್ರೂ ಒಂದು ಸಮಸ್ಯೆ ಉಂಟು. ಇನ್ನೊಮ್ಮೆ ಹೇಳಿ ಸ್ವಾಮಿ.
ಇಲ್ಲ, ಒಂದೇ ಒಂದೇ ಬಾರಿ ಹೇಳೋದು.
ಬಹು ಜನರ ಅಪೇಕ್ಷೆಯ ಮೇರೆಗೆ ಬೇಕಾ ಬೇಡವಾ? ಹಾ, ಹೇಳಬೇಕು.
ಎಲ್ಲ ಬೇಕಾ?
ಹೇಳಬೇಕು.
ಆಯ್ತಪ್ಪ. ಆ? ಆ. ಓಂ ಬೇಡ್ರು ಬಯಲಾಟೆ ಒಳ್ಳೆ ಜನ ಆತ್ಮ ತೊಟ್ಲ ಉಯ್ಯ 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 ಅಂತ ಪೇಳು ಬಾಳ ಒಳ್ಳೆ ಒಂದು ಒತ್ತಾಟ ಮಾಡಿ ಸ್ವಲ್ಪ ಹಣ ಮಾಡಿದ್ರೆ ಒಳಗೆ ತಿಳಿತಿರ್ ಸಿಡಿತ ಕಿರಾಣಿ ಪಕ್ಕ ಇವತ್ತು ಬಂದು ನಾ ಎಲ್ಲ ಹೋಗುದಿಲ್ಲ, ಅಲ್ಲಿ ಹೋಗುದಿಲ್ಲ, ಅಲ್ಲಿ ಕಾಚೆ ಮಾಡ್ಕೊ ತಂದೆ ಬಿಟ್ಟರೆ ಪಾಪ ಕಾಲು ನೋವು ಆದ್ರೂ ನಿಂತ್ಕೊಂಡು ಬರುವ ವರ್ಷ ಬರುವುದಿಲ್ಲ ಹೇಳ್ತದೆ, ನಾನು ಬಿಡುದಿಲ್ಲ ಹೇಳ್ತಾ ಇದ್ದೆ. ಎಲ್ಲ ಹೋಗ್ತೇವೆ ಕೂತ್ಕೊಳ್ಬೇಕು. ಹೋದ್ರೆ ಹೊತ್ಕೊ ಬರ್ತೇವೆ.
ಮುಗೀತಾ? ಬಹು ಜನರ
ಸಾಕದು. ಹಾ, ಅದು ಹೆಚ್ಚಿಗೆ ಪ್ರೇತ ಓಡಿ ಹೋಗ್ತದೆ ಮತ್ತೆ.
ಆಯ್ತು ಸ್ವಾಮಿ.
ಈಗ ಅಲ್ಲಿ ಹೋಗಿ ಮಾಡ್ಬೇಕಲ್ಲ, ತಾಯಿ ತಲೆ ಅಲ್ಲಿ ಉಂಟಲ್ಲ,
ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ಇಲ್ಲೇ ಕೂತ್ಕೊ. ಓಂ ಮೇಘನಾಥ ಘಟಪಟೆ ಘಾಟೆ ಪೀಠೆ ವರ್ಧತೆ ವಿದ್ಯುತ್ ಕೋಟಿ ಪಿಟಿ ಪಿಟಿ ಪೀಟಿ ಪೀಟಿ ಬಿಸತೆ ಜಂಬೂ ಕಟೋ ಕಟ್ಕೋಟೋ ಕಾಟೋ ಕೋಟೋ ಕುಟ್ಕುಟಿ ಕಾಕೋ ಕೋ ಕೀ ಕೋ ಕಂ ಕಂ ಆ.
ಸಮಸ್ಯೆ ಪರಿಹಾರ ಸಮಸ್ಯೆ ಪರಿಹಾರ ಆಯ್ತು.
ಸುಧಾರಿಸ್ಕೊಳ್ಳಿ, ಸುಧಾರಿಸ್ಕೊಳ್ಳಿ.
ಇಲ್ಲ, ತಾಕೋಡು.
ಇದು ತಾಕೋಡು ಅಂದ್ರೆ?
ತಾಕೋಡು. ಬೀಗದ ಕೈ.
ಯಾಕೆ ಸ್ವಾಮಿ?
ಯಾಕೆ?
ಇದು ಒಳಗೆ ಹೋಗಿ ಹೋಗಿ ಬೀಗ ತೆಗಿಲಿಕ್ಕೆಲ್ಲ ನಾನು ದಿಗ್ಬಂಧನ ಮಾಡಿದ್ದೇನೆ.
ಅಂದ್ರೆ ಯಾರಿಗೂ ಸಿಕ್ಕದೆ ಹೋದಾಗೆ ಭದ್ರವಾಗಿ
ಇಡಬೇಕು. ಯಾರು ಆ ಕೋಣೆ ಬಾಗಿಲು ತೆಗಿಬಾರ್ದು.
ತೆಗೆದ್ರೆ?
ತೆಗೆದ್ರೆ ಮತ್ತೆ ಹೆಣ್ಣು ಪ್ರೇತ ಬಂದು ನನಗೆ ವಾಕಿ ಬಾಯಿ ಆಗ್ತದೆ.
ನಿಮಗೆ ವಾಕ್ಯಕ್ಕೆ ಬಾಯಿ ಹಾಕಿದ್ರೆ ನಿಮ್ಮ ಕುಟ್ಟಿ ಚಾತನಿದ್ದಾನಲ್ಲ.
ಇಲ್ಲಿ ನಿಮ್ಮ ಹತ್ರ ಬಂದ್ರೆ ಯಾವ ಜೊತೆ ಬರ್ತದೆ?
ಯಾರು ಬರ್ತಾರೆ ಸ್ವಾಮಿ?
ಯಾರು ಬರುವುದಿಲ್ಲ. ಅದಕ್ಕೆ ಬೀಗ ಹಾಕ್ಬೇಕು, ಅದು ಭದ್ರವಾಗಿರ್ಬೇಕು.
ಉಪ್ಪರಿಗೆ ಮೇಲೆ ಹೋಗ್ಬಾರ್ದು.
ಉಪ್ಪರಿಗೆ ಹೋಗ್ಬಾರ್ದು, ಆ ಕಡೆ ನೋಡ್ಲೇಬಾರ್ದು. ಅಷ್ಟು ಸಮಸ್ಯೆ ಉಂಟು.
ಆಯ್ತು ಸ್ವಾಮಿ.
ಹಾಗಾದ್ರೆ ಸಮಸ್ಯೆ ನೀವೇನು ಹೋಗ್ಬೋದು ಸ್ವಾಮಿ.
ಸಮಸ್ಯೆ ಎಲ್ಲ ಸರಿ.
ನಾವೇನು ಬರುವುದಾ? ಬರ್ಬೋದಾ?
ನೀವು ನಾವು ನಾವು ಹೋಗುವಲ್ಲ, ನಾ ಇಲ್ಲೇ ಇರುವವ.
ನೀವು ಹೋಗ್ಬೋದು, ತೊಂದರೆ ಇಲ್ಲ. ಆಯ್ತು ಸ್ವಾಮಿ.
ನೀ ಹೋಗ್ತೀಯ ಅಂತ.
ನೀವು ಕೇರಳಕ್ಕೆ ಹೋಗುದಿಲ್ವಾ?
ಕೇರಳಕ್ಕೆ ಹೋಗ್ಬೋದು, ದೊಡ್ಡ ವಿಷಯ ಇಲ್ಲ, ಹತ್ತಿರ ಇಲ್ಲೇ ಪುಸ್ತಕ ಹಾಕಿ ಹೋಗ್ತೀನಿ.
ಸರಿ ಸರಿ.
ಈಗ ನೀನು ಯಾವಾಗ ಹೋಗುದು?
ನಾನು ಇಲ್ಲಿ ಗೆಳೆಯನ ಮನೆಗೆ ಬಂದದ್ದಲ್ವಾ?
ಮತ್ತೆ ಯಾವಾಗ ಬರ್ತೀಯ ಹೇಳು?
ಈಗ ಊಟ ಮುಗಿಸುವುದು, ಹೊರಡುವುದೇ.
ನೀ ಸರಿ ಹೇಳು, ಬರ್ತೀಯ ಸರಿ ಹೇಳು, ಸರಿ ಹೇಳಿ ಹೋಗ್ಬೇಕು ಇವತ್ತು. ಕ್ಷೇತ್ರದಲ್ಲಿ ಸುಳ್ಳು ಹೇಳ್ಬೇಡ.
ಓಯ್, ನೀವು ಹೇಳುವುದೇನು? ನಾನಿಲ್ವಾ? ನಾನು ಹೇಳಿದ್ರೆ ಬಂದೇ ಬರ್ತಾನೆ.
ಅವನು ಬರ್ತಾನೆ, ನೀ ಒಂದು ಹೋಗ್ಬೇಡ. ಹಾ, ನಿನ್ ಸಮಸ್ಯೆ ಕಾಲ ಉಂಟಲ್ಲ, ಸರಿ ಮತ್ತೆ ನೋಡಿ ಈಗ. ಅಡ್ಡಿಲ್ಲ, ಹೋಗಿ ಹೋಗಿ. ನಾನು ಸಿಂಬಳ ಯಾರು ಕೊಡುದು ಮಾರಾಯ? ಯಾರು ಸಿಂಬಳ ಕೊಡುದು? ಯಾರು ಪ್ರವೀಣ್ ಕೊಡ್ತಾರೆ ಇಲ್ಲಿ?
ಆಯ್ತು, ಬೇಕಾಗ ನಾನು ಕೊಡ್ತೇನೆ.
ಅಜ್ಜ, ಈ ಸಿಂಬಳ ಅಲ್ಲ ಮಾರಾಯ, ನಾನು ಕೆಲಸ ಮಾಡಿ ಸಂಬಳ.
ಅದು ಅಲ್ಲಿ ಭಂಡಾರಿ ಕೊಡ್ತಾನೆ, ತಗೋ.
ಯಾರು?
ಭಂಡಾರಿ.
ಭಂಡಾರ ಪಾಪ ಮೊನ್ನೆ ಬಿತ್ಕೊಂಡಿದ್ರಂತೆ, ಅವ್ರು ಎಲ್ಲಿ ಕೊಡ್ತಾರೆ?
ಆಯ್ತು ಸ್ವಾಮಿ, ಅದ್ರ ವ್ಯವಸ್ಥೆ ನಾನು
ಮಾಡಿ, ಮಾಡಿ.
ಸ್ವಾಮಿ, ಅಲ್ಲೊಬ್ಬ ರಾಜ ಭಂಡಾರಿ ಅಂತಿದ್ದಾನೆ.
ಆ ಭಂಡಾರ ಅಧಿಕಾರಿ,
ಭಂಡಾರದ ಅಧಿಕಾರಿಯನ್ನ ಪಡೆದವ. ಭಂಡಾರದ ಅಧಿಕಾರ ಅವನದ್ದೇ. ಹಾಗಾಗಿ ನಿಮಗೆ ಎಷ್ಟು ಬೇಕು ಅಂತ ಕೇಳಿದ್ರೆ ಆ ಭಂಡಾರಿಯಲ್ಲಿ ಲೆಕ್ಕ ಬರೆದು ಕೊಡ್ತಾನೆ.
ಲೆಕ್ಕ ಲೆಕ್ಕ ಉಂಟು ಮತ್ತೆ.
ಲೆಕ್ಕ ಲೆಕ್ಕ ಬರೆದದವ ಇಂತಿಷ್ಟು ಕೊಟ್ಟಿದ್ದೇನಂತೆ, ನಿಮಗೆ ಲೆಕ್ಕ ಇಲ್ಲ.
ನಮ್ಗೆ ಲೆಕ್ಕ ಬೇಡ.
ಲೆಕ್ಕ ಇಲ್ಲ.
ಅಲ್ಲ, ನಮ್ದು ಲೆಕ್ಕ ಇಲ್ಲ ಎಲ್ಲಿಯೂ.
ಲೆಕ್ಕ
ನಮ್ದು ಲೆಕ್ಕವೇ ಇಲ್ಲ. ಅವರು ಕೊಡುವುದು ನಾವು ಕಿಸಿ ಹಾಕೊಂಡು ಹೋಗ್ತಿರುವುದಷ್ಟೇ.
ಆಯ್ತು ಸ್ವಾಮಿ.
ಆಯ್ತು ಆಯ್ತು, ಹೋಗು ಹೋಗು.
ಏ ಭಾಗವತರೆ, ನಿಕ್ಕೆ ಸಮೋಸ ಉಂಡಾ?
ಸಮೋಸವ?
ನಿಕ್ಕೆ ಸಮೋಸ ಉಂಡಾ?
ಸಮಸ್ಯೆ.
ಉಂಡಾ?
ಸಮಸ್ಯೆ ಅಂತ ಕಾಣುದಿಲ್ಲ ಮರೆ.
ಸುಳ್ಳು ಹೇಳ್ಬೇಡಿ ನೀವು. ಸುಳ್ಳು ಹೇಳಿದ್ರೆ ಸ್ವಲ್ಪ ಹೊತ್ತಲ್ಲೇ ನಿಮ್ಮನ್ನ ನೆಪ್ಪಿಸಿ ಬೇರೆಯವ್ರನ್ನ ಕೂರಿಸಿ ಬಿಡ್ತೇನೆ.
ಆ ಕೆಲಸ ಆದಷ್ಟು ಬೇಗ ಮಾಡಿ ಈಗ.
ನಿಮಗೆ ಜೋರು ಶಕೆ ಬಹುಶಃ. ಮುಸ್ಕಾಕಿ ಮುಳುಗುವ ಆಲೋಚನೆ ಮಾಡ್ತಿದ್ದಾರೆ ಅವರು. ಅದಲ್ಲ, ನಾವು ಹೋಗುದು ಎಲ್ಲಿಗೀಗ?
ಎಲ್ಲಿಗೆ?
ಕಾಮಶಿಲೆಯ.
ಕಮಲಶಿಲೆಗೆ ಹೋಗ್ತಾರೆ ಇವತ್ತು?
ಅದು ಬಹಳ ದೂರ ಆಗ್ತದೆ, ಈಚೆ ಹೋಗ್ತದೆ.
ಹಕ್ಲಾಡಿಗೆ ಹೋಗಂದ್ರೆ.
ಎಲ್ಲಾದ್ರೂ ಹೋಗುವ ಹೋಗುವ.
ಹಾ, ಹಾ, ಹಾ.
ಮಾತಾಡಿ, ಮಾತಾಡಿ, ಮಾತಾಡಿ. ಇವ್ರಿಗೆ ಮೂರು ಜನ ಸಂಬಳ ಕೊಡುದಿಲ್ವಾ ಅಂತ. ಓಯ್, ನಿಮ್ಮ ಸಂಬಳ ಕೊಡುದಿಲ್ಲ ಮಾತಾಡ್ಲಿಕ್ಕ? ಹೌದಾ? ಬಾರಿಸಿ ಅಲ್ಲಿ. ಹಾ, ನೀವು ಹೊಸ, ನಿಮ್ಗೆ ಗೊತ್ತಾಗುದಿಲ್ಲ ಮಾರಾಯ. ಬಾರಿಸಿ ಅಲ್ಲಿ. ಬೆಳಗ್ಗೆ ಆಗುದ್ರೊಳಗೆ ಏಳು ಚಂಡೆ ಮುಚ್ಚಿಗೆ ಹೊರದೇ ಹೋಗ್ಲಿ. ನೀ ತಿರ್ಸಿಟ್ಕೊಂಡು ಮಾಡಿಸ್ಬೇಕು ನೀನು, ಹಾಗಾಗ್ಬೇಕು ನಿನಗೆ. ಹಾ ಹಾ, ನೀನು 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 ಪಾಪದ ಒಂದು ಲೆಕ್ಕಕ್ಕೆ ಬಹಳ ಜೋರಿದ್ಯಲ್ಲ, ಇದನ್ನ ಹಾಳು ಮಾಡಿದ್ದೇ ಅವರು.
ಏ
ಅವ್ರು ತೆಗೆದು ಹಾಕ್ತವ್ರು ಅವರು.
ದಿನ ಯಾರೊಟ್ಟಿಗೆ ಹೋಗ್ತಾವ?